ನಾಡಿನಾದ್ಯಂತ ಮಹಾಶಿವರಾತ್ರಿಯ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಶಿವನ ದೇಗುಲಗಳಲ್ಲಿ ವಿಶೇಷ ಪೂಜೆಗಳು ನಡೀತಾ ಇದ್ದಾವೆ. ಸರ್ಕಾರವೂ ಕೂಡ ಶಿವನ ದೇಗುಲಗಳಲ್ಲಿ ವಿಶೇಷ ಪೂಜೆಯ ಕೈಂಕರ್ಯಗಳನ್ನು ನೆರವೇರಿಸಬೇಕು ಅಂತ ಹೇಳಿ ಸೂಚನೆ ಕೊಟ್ಟಿದೆ. ಧಾರ್ಮಿಕ ದತ್ತಿ ಇಲಾಖೆಯಿಂದ ದೇಗುಲಗಳಿಗೆ ಸುತ್ತೋಲೆ ಹೊರಡಿಸಲಾಗಿದೆ. ಸರ್ಕಾರವೇ shivaratri ಆಚರಣೆಗೆ ಮುಂದಾಗಿದೆ. ರಾಜ್ಯದ ಮುಜರಾಯಿ ಇಲಾಖೆಯ ವ್ಯಾಪ್ತಿಗೆ ಒಳಪಡುವಂಥ ಶಿವನ ದೇಗುಲಗಳಲ್ಲಿ ವಿಶೇಷ ಪೂಜಾ ಕೈಂಕರ್ಯವನ್ನು ಏರ್ಪಡಿಸಬೇಕು ಅಂತ ಹೇಳಿ ಯಕ್ಷಗಾನ, ವೀರಭದ್ರ ಕುಣಿತ, ಭರತನಾಟ್ಯ, ಡೊಳ್ಳು ಕುಣಿತ, ದೇಸಿ ವಾದ್ಯಗಳೊಂದಿಗೆ ಹಬ್ಬದ ಆಚರಣೆಗೆ ಸೂಚನೆಯನ್ನ ನೀಡಲಾಗಿದೆ. shivaratri ಆಚರಣೆಗೆ ವೆಚ್ಚ ದೇಗುಲದ ನಿಧಿಯಿಂದಲೇ ಬಳಕೆ ಮಾಡಿಕೊಳ್ಬೇಕು ಎನ್ನುವ ಸೂಚನೆಯೊಂದಿಗೆ ಕಿರುನಾಟಕ, ಶಿವಪುರಾಣ, ಕಥಾಶ್ರವಣವನ್ನ ಆಯೋಜಿಸಲಿಕ್ಕೂ ಕೂಡ ಸೂಚನೆ ನೀಡಲಾಗಿದೆ. ಅಲ್ಲಿಗೆ ಧಾರ್ಮಿಕ ದತ್ತಿ ಇಲಾಖೆಯಿಂದ ಶಿವನ ದೇಗುಲಗಳಲ್ಲಿ ಇವತ್ತು shivaratri ನಡೆಯುತ್ತೆ. ಆ ದೇವಸ್ಥಾನಕ್ಕೆ ಬರುವಂತಹ ಹಣದಿಂದಲೇ, ದೇಣಿಗೆ, ಹುಂಡಿ, ಕಾಣಿಕೆ ರೂಪದಲ್ಲಿ ಬರುವಂಥ ಹಣದಿಂದಲೇ ಆ ದೇಗುಲದ ಪೂಜೆ, ಪುನಸ್ಕಾರ, ಆಚರಣೆ, ಸಂಭ್ರಮಾಚರಣೆ ಎಲ್ಲವೂ ಕೂಡ ನೆರವೇರಬೇಕು ಅಂತ ಹೇಳಿ congress ಸರ್ಕಾರ shivaratri ಆಚರಣೆಗೆ ಮುಂದಾಗ್ತಾ ಇದೆ. ಧಾರ್ಮಿಕ ದತ್ತಿ ಮುಜರಾಯಿ ಇಲಾಖೆ ವ್ಯಾಪ್ತಿಗೆ ಒಳಪಡುವಂಥ ದೇಗುಲಗಳಿಂದ. ಹೀಗಾಗಿ ರಾಜ್ಯದ ಎಲ್ಲ ಕಡೆಗಳಲ್ಲೂ ಕೂಡ ಒಂದು ಸಂಭ್ರಮ ಮನೆ ಮಾಡ್ತಾ ಇದೆ. ಎಲ್ಲ ಕಡೆಗಳಲ್ಲೂ ಕೇವಲ ಹಿಂದೂ ಧರ್ಮದಲ್ಲಿ ಅತಿ ದೊಡ್ಡ ಹಬ್ಬ ಅಂತ ಹೇಳಿದ್ರೆ ಅದು ಮಹಾಶಿವರಾತ್ರಿಯ ಹಬ್ಬ. ಜಾಗರಣೆ, ಶಿವದಾನ, ಶಿವಧ್ಯಾನವನ್ನು ಮಾಡುವಂಥದ್ದು, ಶಿವನಾಮಸ್ಮರಣೆಯಲ್ಲಿ ಇಡೀ ನಾಡು ನಾಡಿನ ಜನ ಧ್ಯಾನದಲ್ಲಿ ಮಗ್ನರಾಗಿರ್ತಾರೆ. ಈ ಸಂದರ್ಭದಲ್ಲಿ ಸರ್ಕಾರವೂ ಕೂಡ shivaratri ಆಚರಣೆಗೆ ಸುತ್ತೋಲೆಯನ್ನು ಹೊರಡಿಸಿದೆ. ಅದರ ಮೂಲಕ ಕರ್ನಾಟಕದಲ್ಲಿ shivaratri ಹಬ್ಬವನ್ನು ಮತ್ತಷ್ಟು ಸಂಭ್ರಮ ಹೆಚ್ಚಳಕ್ಕೆ ಸರ್ಕಾರವು ಕೂಡ ಕಟಿಬದ್ಧವಾಗಿ ನಿಂತ್ಕೊಂಡಿದೆ. ಹಿಂದೂ ಹಬ್ಬಗಳಲ್ಲಿ ಅತ್ಯಂತ ಶ್ರೇಷ್ಠ ಹಬ್ಬವಾಗಿರುವಂಥ shivaratri ಹಬ್ಬದಲ್ಲಿ ಸರ್ಕಾರದ ವತಿಯಿಂದ ಎಲ್ಲ ರೀತಿಯ ಕಾರ್ಯಕ್ರಮಗಳು ನಡೆಯುತ್ತೆ. ಶಿವನ ದೇಗುಲಗಳ ಮುಂದೆ ಭರತನಾಟ್ಯ ಇರುತ್ತೆ, ಡೊಳ್ಳು ಕುಣಿತ ಇರುತ್ತೆ, ವೀರಭದ್ರ ಕುಣಿತ ಇರುತ್ತೆ. ಜೊತೆಗೆ ಶಿವನ ಕಥೆಗಳನ್ನು ಹೇಳುವಂಥ, ಶಿವನ ಪೌರಾಣಿಕ ಹಿನ್ನೆಲೆ ಅಥವಾ ಪುರಾಣಗಳಲ್ಲಿ ಬರುವಂಥ ಕಥೆಗಳನ್ನು ಹೇಳೋದ್ರ ಮೂಲಕ ಒಂದು ದೊಡ್ಡ ಪರಂಪರೆಗೆ ನಾಂದಿ ಹಾಡಬೇಕು ಅಂತ ಹೇಳಿ, ಹೀಗಾಗಿ ಈ ಆಚರಣೆ ಇದೆಯಲ್ಲ, ಇಡೀ ಕರ್ನಾಟಕದಲ್ಲಿ ಬಹಳ ದೊಡ್ಡ ಮಟ್ಟಕ್ಕೆ ಯಶಸ್ವಿಯಾದಂಥ ಹಬ್ಬದ ವಾತಾವರಣ ನೋಡ್ತಾ ಇದ್ದೀವಿ.